ದೇವಸ್ಥಾನದ 800 ವರ್ಷ ಇತಿಹಾಸವುಳ್ಳಂಥ ಈ ಫಲ ಕೊಡ್ತಕ್ಕಂಥ ಹುಣಸಿ ಮರಗಳನ್ನು ಇವತ್ತು ಕೆಎಲ್ಇ ಕಾಲೇಜಿನವರು ಯಾವುದೋ ಫುಟ್ಬಾಲ್ ಟೂರ್ನಮೆಂಟ್ ಐತನ್ನ ಒಂದು ಉದ್ದೇಶ ಕಾರಣದಿಂದ ಇವತ್ತು ಆ ಗಿಡವನ್ನು ನೆಲಸಮನ ಮಾಡಿದ್ದಾರೆ. ಹಾಗಾಗಿ ಗ್ರಾಮಸ್ಥರಿಂದ ಇದ್ರ ಬಗ್ಗೆ ಪ್ರತಿಭಟನೆ ಇದೆ ಮತ್ತು ಇದ್ರ ಬಗ್ಗೆ 78 ಸರ್ವೆ ನಂಬರಿನಲ್ಲಿ ಇಲ್ಲಿ ಯಾವುದು ಜಾಗವನ್ನು ಅಗಿಬಾರ್ದು ಮತ್ತು ಮರಗಳನ್ನು ಕಡಿಬಾರ್ದು ಅಂತೇಳಿ ಆ ಪಾಣಿಯಲ್ಲಿ ಕಲಂನಲ್ಲಿ ಇದ್ದ ಕಾರಣ ಮತ್ತು ಸ್ಟೇ ಆಗೈತಿ. ಈಗ ಅದು ಆ ಕಾಲೇಜ್ ಸಲುವಾಗಿ ಒಂದು ಸ್ವಲ್ಪ ಇದೆ ಸ್ಟೇ ಐತಿ. ಇದ್ದು ಕೂಡ ಇವತ್ತು ಅಧಿಕಾರ ದರ್ಪದಿಂದ ಯಾರಿಗೆ ಹೇಳಲಾರ್ದನ ಇವತ್ತು RI ಅವರಿಗೂ ಮತ್ತು ತಹಸೀಲ್ದಾರ್ ತಿಳಿಸಲಾರ್ದನ ಇವತ್ತು ಪಟ್ಟಣ ಪಂಚಾಯತಿಯ ಒಂದು ವೆಹಿಕಲ್ JCB ತೆಗೆದುಕೊಂಡು ಬಂದು ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮಾಡಿದ ಸಂದರ್ಭ ಇದನ್ನ ಯಾಕೆ ಮಾಡಕತ್ತೀನಿ ಕೇಳಿದ್ರು ನಮ್ಗೆ ಅವಶ್ಯ ಶಬ್ದಗಳಿಂದ ನಿನಗೆ ಯಾಕೆ ಕೇಳಬೇಕು, ನೀನೇನು ದೊಡ್ಡ ಇದನು, ನೀನೇನು ಲೀಡರನು, ನೀನೇನು ಅಧಿಕಾರಿಗಳನ್ನ ಇದಕ್ಕಂತೇಳಿ ನಮ್ಗೆ ಅವಶ್ಯ ಶಬ್ದಗಳಿಂದ ಮಾತಾಡಿ ಮತ್ತು ನಮ್ಗೆ ಏನು ಇದಕ್ಕೆ ಕೇರ್ ಅನ್ನಲಾರನೇ ಇವತ್ತು ಅಧಿಕಾರಿಗಳೇ ನಿನ್ನೆನೇ ಫೋನ್ ಮಾಡಿದ್ವಿ, ಅವರು ಇನ್ನೂ ಬಂದಿಲ್ಲ, ಈಗ ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದನ್ನ ಯಾರು ಈ ಗಿಡಗಳನ್ನು ಮರಣ ಹೋಮ ಮಾಡಿದ್ದಾರೆ ಅವರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು. ಈ ಮರಣ ಹೋಮ ಮಾಡಿದಂಥ ಫಲ ಕೊಡ್ತಕ್ಕಂಥ ಹುಣಸಿ ಮರಗಳನ್ನು 800 ವರ್ಷಗಳಿಂದ ಗುದ್ನೇಶ್ವರ ಜಾತ್ರೆಗೆ ಸಾರ್ವಜನಿಕರು ಮತ್ತು ತಹಸೀಲ್ದಾರ್ ಮುಖಾಂತರ ಇದು ಲೀಲವಾಗಿ ಆ ಜಾತ್ರೆ ಕಾರ್ಯಕ್ರಮಕ್ಕೆ ಅದೇ ದುಡ್ಡನ್ನು ನಿಯೋಗ ಮಾಡ್ತಕ್ಕಂಥ ಕಾರ್ಯಕ್ರಮ ಪ್ರತಿ ವರ್ಷ ನಡೀತೈತಿ. ಹಾಗಾಗಿ ಇಲ್ಲಿ ಸಾವಿರಾರು ಭಕ್ತಾದಿಗಳು ಬರ್ತಕ್ಕಂಥ ನೆರಳು ಕೊಡ್ತಕ್ಕಂಥ ಮರಗಳನ್ನು ಮರಣ ಹೋಮ ಮಾಡಬಾರ್ದು ಅಂತ ಹೇಳಿ ನಾವೆಲ್ಲ ಗುದ್ದೆ ಗ್ರಾಮಸ್ಥರು ಕೂಡಿ, ಹಿರಿಯರು ಕೂಡಿ, ಯುವಕರು ಕೂಡಿ, ಎಲ್ಲರೂ ಕೂಡಿ ಇದನ್ನು ಪ್ರತಿಭಟಿಸ್ತೀವಿ. ಇದನ್ನು ಈ ಸ್ವಚ್ಛತೆ ಕಾರ್ಯಕ್ರಮದ ಕೈಗೊಂಡಂಥವರಿಗೆ ಎಲ್ಲರಿಗೂ ಕೂಡ ತಕ್ಕ ಶಿಕ್ಷೆ ಆಗಬೇಕು. ಅಲ್ಲಿಂದ ಇನ್ನು ಉಳಿದಂಥ ಮರಗಳಿಗೆ ಅದನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ಅದಕ್ಕೆ ಏನು ಪೋಷಣೆ ಬೇಕು ಆ ಪೋಷಣೆ ಆ ತಾಲೂಕಾಡಳಿತ ಅಧಿಕಾರಿಗಳು ಅದನ್ನು ನೆರವೇರಿಸಬೇಕಂತೇಳಿ ಈ ಗ್ರಾಮದ ದೈವದ ಮುಖಾಂತರ ನಾನು ಅವರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊತೀನಿ. ದಯವಿಟ್ಟು ಎಲ್ಲ ಮರಗಳು ಇದು ವಯಸ್ಸಾಗದ ಕಾರಣ ಅದಕ್ಕೆ ಏನಾರ ಪೋಷಣೆ ಮಾಡಲಿಕ್ಕೆ ಅದಕ್ಕೆ ನೀರಿನ ವ್ಯವಸ್ಥೆ, ಅದಕ್ಕೆ ಮಣ್ಣು ಹಾಕ್ತಕ್ಕಂಥ ಕೆಲಸಗಳನ್ನು ಮುಂದಿನ ದಿನಮಾನಗಳಲ್ಲಿ ತಹಸೀಲ್ದಾರ್ ಮಾಡ್ಬೇಕಂತೇಳಿ ನಾನು ಮತ್ತೊಮ್ಮೆ ಅವರಲ್ಲಿ ಮನವಿ ಮಾಡ್ಕೊತೀನಿ. ಮತ್ತು ಈ ಶಾಲೆಯ ಕೇಲಿ ಮುಖ್ಯಸ್ಥರಾದಂಥ ಪ್ರಿನ್ಸಿಪಲ್ ಸರ್ ಅವರು, ನಾವು ಕೇಳಿ ನಿಮ್ಗೆ ಯಾಕೆ ಕೇಳಬೇಕು, ಅವ್ರು ಬಂದು ಮಾಡಿಸ್ತಾರ, ನಿಮ್ಗೆ ಯಾಕೆ ಕೇಳಬೇಕು, ನೀವೇನು ಅಧಿಕಾರಿಗಳನ್ನ ಅಂತೇಳಿ ನಾನು ಅದಕ್ಕೆ ಕೇಳಿದ ಸರ.
ಅಧ್ಯಕ್ಷರು ಹೇಳ್ಯಾರ ಅಂತ ಹೇಳ್ತಾರೆ. ಅಧ್ಯಕ್ಷರು ಯಾರು? ಅಧ್ಯಕ್ಷರು
ನಾನು ಆ ಮಠಕ್ಕೆ ಸದಸ್ಯ ಇದೀನಿ ಸರ್, ಆ ಮಠಕ್ಕೆ ಒಂದು ಬಾಡಿ ಒಳಗೆ ನಾನು ಅಧ್ಯಕ್ಷ ಇದ್ದೀನಿ ಸರ್, ಸೇವಾ ಸಮಿತಿ ಅಧ್ಯಕ್ಷ ಇದ್ದೀನಿ ಸರ್.
ಅಧ್ಯಕ್ಷರು
ಈಗಿನ ಬಾಡಿ ಮುಂದೆ
ಹಾಗಾಗಿ ನಾನು ಕೇಳಬೇಕಾಗುತ್ತದೆ. ಇನ್ನೊಂದು, ಆ ಅಧ್ಯಕ್ಷ ಇರಲಿ ಬಿಡಲಿ, ಇರ್ಲಿಕ್ಕೆ ಇದು ನನ್ನ ಮೂಲ ಕರ್ತವ್ಯ, ನನ್ನ ಕಾರ್ಯಕರ್ತ ನಾನು ಮಾಡ್ಬೇಕಾದ್ರೆ ನಾನು ಕೂಡ ಒಂದು ಪರಿಸರ ಪ್ರೇಮಿ, ನಾನು ಅದನ್ನು ಕಾಯಲೇಬೇಕಾಗುತ್ತಾ. ಇವತ್ತು ನನಗೆ ಅದು ಒಂದು ತುತ್ತು ಅನ್ನ ಉಂಡಿನ ಗುದ್ನೇಶ್ವರ ದೇವಸ್ಥಾನ ಜಗದಲ್ಲಿ ಇದೀನಿ ನಾನು. ಹಾಗಾಗಿ ನಾನು ಅದನ್ನು ಪಾಲನೆ ಮಾಡಬೇಕಾದ್ರೆ ನನ್ನ ಜವಾಬ್ದಾರಿ ಐತಿ. ನಾನೊಬ್ಬ ನಾಗರಿಕ ಆಗಿ ನಾನು ಕೇಳಕ್ಕೆ ಬಂದಂಥ ಸಂದರ್ಭದೊಳಗೆ ಅವರು ಉಡಾಪಿ ಉತ್ತರಗಳನ್ನು ನನಗೆ ಕೊಟ್ಟರು. ಹಾಗಾಗಿ ನಾನು ಇವತ್ತು ನಮ್ಮ ಗ್ರಾಮಸ್ಥರನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್.
ಅವ್ರು ಕೇಳಿ ಅಧ್ಯಕ್ಷ ಅಂತ ನೋಡ್ರಿ, ಅವ್ರು ಇದಾರಂತ.
ಅಲ್ಲಿಂದ ಅವ್ರಿಗೆ ಕೇಳಿ ಯಾರೋ ಕೇಳಿ ಅಧ್ಯಕ್ಷರು ಅವ್ರು ಕೂಡಿ ಮಾಡ್ಸ್ಯಾರ, ನೀನೇನು ಸಂಬಂಧ ಇದಕ್ಕೆ ಅವ್ರು ಕೇಳ್ಕೊಂತೇಳಿ ನಮ್ಗೆ ಉಡಾಪಿ ಉತ್ತರಗಳನ್ನು ಅವ್ರು ಕೊಡ್ತಾ ಇದ್ದಾರೆ ಸರ್. ಹಾಗಾಗಿ ಇದಕ್ಕೆ ತಕ್ಕ ನ್ಯಾಯ ಸಿಗ್ಬೇಕು ಸರ್. ಅಮಾಯಕರ ಮೇಲೆ ನಾವೆಲ್ಲರ ಒಂದು ವಾಲಿ ಏನಾರು ಬಿದ್ದೈತಂದ್ರೆ ನಮ್ಮ ಮೇಲೆ ಕೇಸ್ ಮಾಡ್ತಾರೆ ಸರ್. ನಮ್ಮ ಹೊಲದಲ್ಲಿ ನಾವು ಸಾಗುವಳಿ ಮಾಡಿದ್ರು ಕೂಡ ನಮ್ಮ ಮೇಲೆ, ನಾ ಊರಾಗಿದ್ದಿಲ್ಲ, ಊರಾಗಿಲ್ಲ ಅನ್ನೋ ಸಂದರ್ಭದಲ್ಲಿ ಕೂಡ ನಾನು ನನ್ನ ಮೇಲೆ ಆರೋಪಿ, ನಮ್ಮವ್ರನ್ನ ಆರೋಪಿ ಮಾಡ್ತಾರೆ ಸರ್. ಇವರು ಏನು ರೀ 9 ಮಂದಿ ಮೇಲೆ ಇಲ್ಲಿಂದ ಗ್ರಾಮದ ಹಿರಿಯರನ್ನೆಲ್ಲ ಕರ್ಕೊಂಡು ಹೋಗಿ ನಾವು ಸಂಧಾನ ಮಾಡಮ್ಮ ಅಂತ ಕರ್ಕೊಂಡು ಹೋಗಿ
9 ಮಂದಿ ಮೇಲೆ ಕೇಸ್ ಮಾಡ್ಯಾರ. ಗಿಡನ ಕಡ್ದಿಲ್ಲ, ಗಿಡ ಮುಟ್ಟಿಲ್ಲ, ಏನೋ ಅವ್ರು ಮಾತಾಡ್ಸಿಲ್ರಿ. ಅದು
ಮನೆಗಿದ್ದಾರೆ ನಮ್ಮನ್ನ.
ಮನೆಗೆ ಕರ್ಕೊಂಡು ಹೋಗಿ FIR ಮಾಡ್ತಾರೆ ಇದು ಬಿದ್ದು 24 ತಾಸಾದ್ರೆ ಇನ್ನೂ ಯಾವ ಅಧಿಕಾರಿಗಳು ಬರ್ತಾ ಇಲ್ಲ ಸರ್.
ಹಿಂದೆ ಮುಂದೆ ಗಿಡ ಕಡ್ದಾರ ಅಂತಂದು ಕೇಸ್ ಮಾಡ್ತಾರೆ, FIR ಮಾಡ್ತಾರೆ.
ಇದನ್ನು ಕೆಡವಕ್ಕೆ ಯಾರು ಹೇಳಿದ್ರು?
ಸರ್, ಮರವನ್ನು ಕೆಡವಿಲ್ಲ. ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಬೇರೆ ಒಂದು ಗಿಡವನ್ನು ಇದು ಮಾಡಿದ್ವಿ. ಅದು ನಾವಿಲ್ಲದ ಸಮಯದಲ್ಲಿ ರಾತ್ರಿ ಬಿದ್ದಿದೆ ಅಂತ ಗ್ರಾಮಸ್ಥರು ನಮಗೆ ವಿಷಯ ಮುಟ್ಟಿಸಿದರು.
ಯಾರು ಹೇಳಿದ್ರಿ?
ಗ್ರಾಮಸ್ಥರು ಸರ್, ಇಲ್ಲಿ ನಾವು ಬೆಳಿಗ್ಗೆ ಕಾಲೇಜಿಗೆ ಬಂದಾಗ ಬಿದ್ದದ ಸರ್ ಅದ ಅಂತ ಹೇಳಿದ್ರು ಸರ್.
ಈಗ ಕ್ರೀಡಾಕೂಟದ ನೆಪದಲ್ಲಿ ತಾವಾ ನೆಲಕ್ಕೆ ಉರುಳಿಸಿರಿ ಅಂತೇಳಿ ಅವರ
ಇಲ್ಲ ಸರ್, ಹಂಗಂದ್ರೆ ನಮ್ಮ ಕ್ಯಾಂಪಸ್ ಒಳಗೆ ಭಾಳ ಇದಾವೆ, ಅದನ್ನ ಮಾಡ್ಬೋದಿತ್ತು. ನಾವು ಮಾಡಿದ್ದು ಸ್ವಚ್ಛತಾ ಕಾರ್ಯಕ್ರಮ, ಅಲ್ಲಿ ಎಲ್ಲ ಫೋಟೋಸ್ ನೋಡ್ಕೋಬೋದು ಸರ್.
ಈಗ JCBಯಿಂದ ನೀವು ಮರನ ನೆಲಕ್ಕೆ ಉರುಳಿಸಿರಿ ಅಂತ ಅವ್ರ ಆರೋಪ ಐತೆ.
ಇಲ್ಲ ಸರ್, ನಾವಿದ್ದಾಗ ಆಗಿಲ್ಲ ಸರ್.
ಮತ್ತು ಈಗ ಅವ್ರೇನು ಅವ್ರ ಹೇಳಿಕೆಗೆ ನೀವೇನು ಹೇಳ್ತೀರಿ?
ಗೊತ್ತಿಲ್ಲ ಸರ್, ಅದು ಸರ್ ಹೇಳ್ತಾರೆ, ಅಧಿಕಾರಿಗಳಿದಾರ ಅವ್ರು.
ನೀವೇನೇನು ಮಾಡಿದ್ರಿ? ಇದು ಇಲ್ಲಿ ಏನೇನು ಸ್ವಚ್ಛತೆ ಅಂದ್ರೆ ಏನೇನು ಮಾಡಿದ್ರಿ?
ಏನಿಲ್ಲ ಸರ್, ಅವು ಜಾಲಿಕಂಟಿ, ಆಮೇಲೆ ಅಲ್ಲಿ ಟ್ಯಾಂಕಿಂದ ಓವರ್ ಫ್ಲೋ ಆಗ್ತಾ ಇತ್ತು ನೀರು. ಆ ಓವರ್ ಫ್ಲೋ ಅನ್ನು ಕೂಡ ಅದಕ್ಕೊಂದು ಹರಿ ಮಾಡಿಕೊಟ್ಟಿವಿ.
ಹ್ಞೂ
ಗಿಡ ಯಾವ ಬಿತ್ರಿ ಅದು?
ಅಂದ್ರೆ ಅದು ನೀರು ಭಾಳ ಇಲ್ಲಿ ಕಾಲೇಜ್ ಬರೋದಕ್ಕೆ ಅದು ಹರಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ನೀವು ಕೂಡ ಅಲ್ಲಿ ವಿಡಿಯೋದಲ್ಲಿ ನೋಡ್ಬೋದು.
ಏ ಶಿಲಿಂಗ ಶಾಣ ಬಾಯ್ಲೆ.
ಹ್ಞೂ
ಅದು ಅಷ್ಟು ಮಾಡಿದ್ವಿ. ಈ ಕಡೆ ಇಲ್ಲಿ ಜಾಲಿಕಂಟಿ ಭಾಳ ಇದ್ದಕ್ಕೆ ಅದನ್ನು ತೆಗಿಸಿದೀವಿ ಸರ್ ಅಷ್ಟೇ.
ಈಗ ಮರನ ನೀವು ಉರುಳಿಸಿಲ್ಲ, ಅದನ್ನು ಕೆಡವಿಲ್ಲ,
ಸರ್, ಮರ ನಾವು ಉಳಿಸಿಲ್ಲ ಅಂತ ಹೇಳತ್ತಿಲ್ಲ ಸರ್, ಅದು ಉಳಿಸಿವಿ ಅಂತಲೇ ಹೇಳತ್ತಿಲ್ಲ ಸರ್. ಆದರೆ ನಾವು ಕಿತ್ತಿದ್ದು ವೇಸ್ಟ್ ಇಲ್ಲಿ ಏನು ಜಾಲಿಕಂಡಿದಲ್ಲ ಸರ್, ಅವನ್ನ
ಅದಷ್ಟೇ. ಒಟ್ಟು ಮರಕ್ಕೆ ನಿಮ್ಗೆ ಯಾವುದೇ ಸಂಬಂಧ ಇಲ್ಲ.
ಮತ್ತು ಗಿಡ ಯಾವ ಬಿತ್ರಿ ಅದು?
ಸಂಬಂಧ ನಮ್ಮ ಜಾಗದಾಗ ಇದೆ ಸರ್.
ಸಂಬಂಧ ಇಲ್ಲ.
ಅದಲ್ಲಿ ಅಂದರೆ ಮಠದ ಜಾಗದಾಗ ಇದೆ ಸರ್. ಅದು ಬಿದ್ದಿದೆ ಅಂತ ನಮ್ಮ ಕೆಲಸ ಎಲ್ಲ ಅದನ್ನ ಬಿದ್ದಿದೆ ಅಂತ ಹೇಳ್ತಾರೆ ಸರ್.
ಹಂಗಲ್ರಿ.
ಹ್ಞೂ ಅಂತ ಹೇಳಿದ್ವಿ ಸರ್ ಅಷ್ಟೇ.